ಇವತ್ತು ಸೀಗೆಕಾಯಿ ಗಿಡ ಅಂತ ತೋರಿಸ್ತೀನಿ. ಸೀಗೆಕಾಯಿ ಯೂಸ್ ಮಾಡಿದ್ರೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಅಂದರೆ ಈಗ ಶಾಂಪು ಬದಲು ಸೀಗೆಕಾಯಿನ ತಲೆಗೆ ಹಾಕ್ಕೊಂಡ್ರೆ ಕೂದಲು ಇನ್ನೂ ಅಷ್ಟು ದಿನ ಬದುಕ್ತವೆ, ಇಲ್ಲ ಅಂತಂದರೆ ಎಲ್ಲ ಉದುರೋಯ್ತವೆ ಅಷ್ಟೇ. ನೋಡಿರಿ, ಸೀಗೆಕಾಯಿ ಗಿಡ ಇದೆ. ಇಲ್ಲಿ ಕಾಯೆಲ್ಲೂ ಇಲ್ಲ ತೋರ್ಸೋದಕ್ಕೆ. ಇದು ಈಗ ಚಿಗುರು ಹೊಡೆಯೋ ಟೈಮ್ ಅನಿಸುತ್ತೆ. ಈಗ ಕಾಯಿ ಬಿಡು, ಕಾಯಿ ಇರ್ತವೆ ಹೆಂಗೋ ಗೊತ್ತಿಲ್ಲ ನನಗೂ. ನೋಡ್ರಿ, ಇದು ತುಂಬ ಇವಾಗ ಇದು ಕಾಣಿಸ್ತಾ ಇದೆಯಲ್ಲ ಗುಂಪು ಪೊದೆ ಥರ, ಇದರಲ್ಲೆಲ್ಲ ಜೊತೆ ಜೊತೆಗೆ ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ ನೋಡ್ರಿ. ಇದು ತುಂಬ ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಲ್ಲೇ ಬರೀ ಸೀಗೆ ಗಿಡನೇ ಇದೆ. ಅದು ಯಾವಾಗಲೂ ಹಂಗೇನೆ ಒಂಥರ ಗುಂಪಲ್ಲೇನೆ ಮತ್ತು ಪೊದೆ ಅಂತ ಇದರಲ್ಲೇನೆ ಶಾನೆ ಸೀಗೆ ಸೀಗೆ ಗಿಡ ಇರೋದು. ಇದನ್ನು ಏನು ನಾರ್ಮಲಾಗಿ ಸೀಗೆ ಮಳೆ ಆ ಥರ ಅಂತ ಕರಿತಾ ಇರ್ತಾರೆ. ಆವಾಗ ಅಂದರೆ ನಾವು ಹುಟ್ಟೋದಕ್ಕೂ ಮೊದಲು ಸೀಗೆಕಾಯಿನೇ ಬಳಸ್ತಿದ್ರು. ನಾನು ನಾನು ಒಂದು ಮೂರ್ನಾಲ್ಕು ವರ್ಷದವರೆಗೂ, ಒಂದು ಐದಾರು ವರ್ಷದವರೆಗೂ ನಾನು ಸೀಗೆಕಾಯಿಯನ್ನು ಯೂಸ್ ಮಾಡಿದ್ದೀನಿ ಆವಾಗ. ಅದಾದಮೇಲೆ ಸೋಪು, ಈ ಶಾಂಪು ಎಲ್ಲ ಬಂದಿದ್ದು. ಅಂದರೆ ಆವಾಗಲಿತ್ತು, ಬಟ್ ನನ್ನ ನಮ್ಮ ಮನೇಲಿ ಬಳಸ್ತಿರಲಿಲ್ಲ. ಆದರೆ ಮತ್ತೆ ಈಗ ಮತ್ತೆ ಸೀಗೆಕಾಯಿನೇ ಬಳಸ್ತಾ ಇದ್ದೀನಿ ನಾನು. ಈಗ ಅಂಗಡೀಲಿ ಹೋದರೆ ಕೆ ಜಿ ಇನ್ನೂರು ರೂಪಾಯಿ ಪುಡಿ ಸಿಗುತ್ತೆ, ಆರಾಮಾಗಿ ಬಳಸ್ಬೋದು ಅಷ್ಟೇ. ಇನ್ನು ಅದು ಬಿಟ್ಟರೆ ಇದೆ ನೋಡಿರಿ ಸೀಗೆಕಾಯಿ ಗಿಡ. ಇದಂತೂ ಪೂರಾ ಮೈಯೆಲ್ಲ ಬರೀ ಮುಳ್ಳೇ ಇದೆ ನೋಡ್ರಿ, ಬರೀ ಮುಳ್ಳು, ಕಾಣ್ತಾನೆ ಇಲ್ಲ ಯಾಕೋ. ಹ್ಞೂ ಕಾಣಿಸ್ತಾ ಇದೆಯಾ? ಏನಾದರೂ ತರಿಸ್ಕೊಂಡ್ರೆ ಹಂಗೆ ಹೆಂಗಾಗ್ಬಿಡುತ್ತಂದರೆ ಈ ಚರ್ಮ ಎಲ್ಲ ಕೊಯ್ಕೊಂಡು ಬಂದ್ಬಿಡುತ್ತೆ, ಆ ಥರ ಶಾರ್ಪಾಗಿ ಇರ್ತಾವ ಈ ಮುಳ್ಳು ನೋಡ್ರಿ. ಒಂದ್ಸರಿ ಚುಚ್ಚಿಸ್ಕೊಳ್ಳ. ಅಯ್ಯೋ, ಈ ಈ ಎಲೆಗಳಲ್ಲೂ ಮುಳ್ಳೆ ನೋಡ್ರಿ ಇದೆಲ್ಲ. ಯಪ್ಪ, ಹಂಗೆ ಹಿಡ್ಕೊಂಡ್ಬಿಡುತ್ತೆ. ಹೋಗ್ಬಿಡ್ರಿ ನೋಡ್ರಿ. ಏನಾದರೂ ತರಿಸ್ಕೊಂಡು ಇದ್ರೊಳಗೆ ಏನಾದ್ರು ಸಿಗಾಕೊಂಡ್ಬಿಟ್ರೆ ಮೈಯೆಲ್ಲ ಪರಸ್ಕೊಂಡು ಬರಬೇಕು, ಪರಸ್ಕೊಂಡ್ರೂ ಮುಗಿಯಲ್ಲ ಅನಿಸ್ತದೆ. ಆ ಥರ ಸೀಗೆಕಾಯಿ ಅಲ್ಲ ಸೀಗೆ ಗಿಡ. ಸೀಗೆಕಾಯಿ ತೋರ್ಸೋಣ ಅಂದರೆ ಒಂದು ಕಾಣಿಸ್ತಾ ಇಲ್ಲ.
ಇದಿನ್ನೂ ಹೂವು ಹಾಕೋ ಟೈಮ್ ಅನಿಸುತ್ತೆ. ಸೀಗೆಕಾಯಿ ಬಿಡುತ್ತೋ ಬಿಡದೆ ಯಾವಾಗೋ ನನಗೂ ಗೊತ್ತಿಲ್ಲ. ಯಾಕಂತಂದರೆ ಈಗ ಸೀಗೆಕಾಯಿ ಅಷ್ಟಾಗಿ ಯಾರೂ ಊರಲ್ಲಿ ತಂದೆಲ್ಲ ಮಾರಲ್ಲ. ಯಾವುದಾದ್ರೂ ಮಿಲ್ಲಲ್ಲಿ ಆ ಥರ ಅವ್ರು ಎಲ್ಲೆಲ್ಲಿ ತರಿಸ್ಕೊಂಡು ಪುಡಿ ಮಾಡಿಕೊಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಿಲ್ಲಲ್ಲೆಲ್ಲ ಸಿಗುತ್ತೆ. ನೋಡ್ರಿ ಒಳಗಡೆ ಹೇಗಿದೆ ಅಂತ. ಇದೇ ಇದ್ರ ಬುಡ ನೋಡಿ. ಈ ಕಡೆ ಎಲ್ಲ ಈ ಪೊದೆಯಲ್ಲಿ ನೋಡ್ರಿ ಹೆಂಗೈತೆ. ಇನ್ ಇಂಥ ಜಾಗದಲ್ಲಿ ಈ ಸೀಗೆ ಗಿಡ ಅಷ್ಟೇ ಬೆಳೆಯೋದು. ನನ್ನ ವಾಯ್ಸಲ್ಲಿ ಏನಾದರೂ ನಿಮಗೆ ತೊದಲು ತೊದಲು ಅನ್ನಿಸ್ತಾ ಇದ್ದರೆ ದಯವಿಟ್ಟು ಕ್ಷಮಿಸಬೇಕು. ಯಾಕಂತಂದರೆ ನಾಲಿಗೆ ಒಂಥರ ಹಗುರು ಬಿಟ್ಟು ಕರೆಕ್ಟಾಗಿ ಮಾತಾಡೋಕ್ಕಾಗ್ತಾಯಿಲ್ಲ ನನಗೆ, ಹಾಗಾಗಿ ಈ ಥರ ಆಗ್ತಾಯಿದೆ. ಅದೇನೇ ಇರಲಿ, ಈ ಸೀಗೆ ಗಿಡನ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೀಗೆಕಾಯಿ ನೋಡ್ತಾ ಇದ್ದೀನಿ, ಎಲ್ಲೂ ಕಾಣ್ತಾ ಇಲ್ಲ. ಅಟ್ಲೀಸ್ಟ್ ಕೆಳಗಾದರೂ ಬಿದ್ದಿಲ್ಲ. ಸೊ ಅದೇನೇ ಇರಲಿ, ನೀವು ಕೂಡ ಸೀಗೆಕಾಯಿ ಬಳಸ್ಕೊಳ್ಳಿ, ಬಳಸಿ. ನಿಮ್ಮ ಕೂದಲು ತುಂಬ ಚೆನ್ನಾಗಿರ್ತವೆ ಸ್ಟ್ರಾಂಗಾಗಿ. ಇಷ್ಟೇ ಈ ಸೀಗೆ ಗಿಡ. ಅದು ಯಾವಾಗಲೂ ಇಂಥ ಗುಂಪಲ್ಲೇ ಚೆನ್ನಾಗಿ ಬೆಳೆಯೋದು. ಚೆನ್ನಾಗಿ ಬೆಳೆಯೋದು ಅಂದರೆ ಅದು ಇರೋದೇ ಗುಂಪಲ್ಲಿ. ಈ ಥರ ಇಲ್ಲಿ ನೋಡ್ರಿ, ಇದೆಲ್ಲ ಬರೀ ಗುಂಪು. ಆಮೇಲೆ ಇದರಲ್ಲೆಲ್ಲ ಬೇಟಾಡ್ಸಿ ಗಿಡ, ಅಂದರೆ ಸೀತಾಫಲ ಗಿಡ ಎಲ್ಲ ಇದ್ದಾವೆ. ಈ ಊರಲ್ಲಿ ಸೀತಾಫಲ ಗಿಡ ತುಂಬ ಫೇಮಸ್ಸು. ಎಷ್ಟೊಂದು ಗಿಡ ಸಿಗ್ತವೆ ಗೊತ್ತಾ, ಅದು ತುಂಬ ಎಲ್ಲ ಬರೀ ಇವೇ ಇರ್ತವೆ. ಹಣ್ಣಾದಾಗ ಒಂದು ಸರಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಇದಿಷ್ಟು ಸೀಗೆಕಾಯಿ ಗಿಡದ ಬಗ್ಗೆ. ಇಲ್ಲಿ ನೋಡ್ರಿ ಮುಳ್ಳು. ಹ್ಞೂ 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 ಇದೆ ನೋಡ್ರಿ ದೊಡ್ಡ ಕೊಂಬೆ ಎಲ್ಲ, ಬೇರು ಬೇರಲ್ಲ, ಹ್ಞೂ ಬುಡ, ಬುಡದಿಂದ. ಸೊ ಇದಿಷ್ಟು ಸೀಗೆಕಾಯಿ ಗಿಡನ ತೋರಿಸುವಂಥ ವಿಡಿಯೋ ಆಗಿತ್ತು. ನೀವು ಕೂಡ ಸೀಗೆಕಾಯಿ ಬಳಸಿ, ನಿಮ್ಮ ಕೂದಲು ಚೆನ್ನಾಗಿರ್ತವೆ, ಹೆಚ್ಚು ಕಾಲ ಬರುತ್ತೆ ಕೂದಲುಗಳು ಅಷ್ಟೇ. ಕೆಮಿಕಲ್ಸಲ್ಲಿ ಮಾಡಿರೋಂಥ ಸೋಪು ಶಾಂಪನ್ನ ಯೂಸ್ ಮಾಡ್ದಲೆ ಈ ಥರ ನ್ಯಾಚುರಲಾಗಿ ಸಿಗೋವಂಥದ್ದನ್ನು ಯೂಸ್ ಮಾಡಿ.
ಸೊ ಇಷ್ಟೇ ಈ ವಿಡಿಯೋ. ಸೀಗೆ ಗಿಡನ ತೋರಿಸ್ಬೇಕು ಅನ್ನೋದು. ಹ್ಞೂ ನೋಡ್ರಿ ಇದ್ರ ಹೇಗಿದೆ ಅಂತ. So thank you for watching. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.